ನಮಸ್ಕಾರ. ಬೆಳೀತಾ ಬೆಳೀತಾ ಕಷ್ಟ ಅಂದರೆ ಏನು ನನಗೆ ಗೊತ್ತಿಲ್ಲ ಅನ್ನುವ ಏಕೈಕ ರಾಶಿ ನಕ್ಷತ್ರದವರು ಯಾರ್ಯಾರು? ಬೆಳೀತಾ ಬೆಳೀತಾ ಕಷ್ಟ ಅಂದ್ರೇ ನನಗೆ ಗೊತ್ತಿಲ್ಲ ಅಂತಾರೆ. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ಖಂಡಿತವಾಗ್ಲೂ ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಥವಾ ಡಿಸ್ಲೈಕ್ ಮಾಡಿ, ನಿಮ್ಮಿಷ್ಟ. ನೋಡಿ, ಇಡೀ ಜಗತ್ತಿನಲ್ಲೇ ತಗೊಳ್ಳಿ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ನನಗೆ ಕಷ್ಟ ಅಂದರೆ ಏನು ಅಂತ ನನಗೆ ಗೊತ್ತಿಲ್ಲ ಅಂತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ತುಂಬ ಸ್ಟ್ರಾಂಗು, ತುಂಬ ಡೈನಮಿಕ್ಕು, ತುಂಬ ಎನರ್ಜಿ ಇರೋ ಅಂಥ ವ್ಯಕ್ತಿಗಳು. ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ತುಂಬ ಆಕ್ಟಿವ್ ಇರ್ತಾರೆ. ಗುಂಪಿನಲ್ಲಿ ಲೀಡರ್ಸು, ಗುಂಪಿನಲ್ಲಿ ನಾನೇ ಗ್ರೇಟು ಅಂತಾರೆ. ಸಿಕ್ಕಾಬಟ್ಟೆ ಮಾತು, ಸ್ವಲ್ಪ ಸೂಕ್ಷ್ಮ ಸ್ವಭಾವದವರು, ಆದರೂ ತುಂಬ ಮನಸ್ಸಿನಲ್ಲೇ ಲೆಕ್ಕಾಚಾರ, ಮನಸ್ಸಿನಲ್ಲೇ ಎಲ್ಲ ಲೆಕ್ಕಾಚಾರಗಳಾಗ್ತಾ, ಕಣ್ಣಲ್ಲೇ ಸ್ಕ್ಯಾನ್ ಮಾಡ್ತಾ ಎಲ್ಲ ವ್ಯಕ್ತಿಗಳನ್ನ ಯಾವ ರೀತಿ ಕಂಟ್ರೋಲಿಗೆ ತಗೊಬೇಕು, ನಾನು ಹೆಂಗೆ ಬದುಕಬೇಕು ಅಂತ ಅನ್ನುವ ಏಕೈಕ ರಾಶಿ ನಕ್ಷತ್ರದವರು. ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ತುಂಬ ಸ್ಟ್ರಾಂಗ್ ಇರ್ತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ತುಂಬ ಅಗ್ರೆಸಿವ್ ನೇಚರ್ ಇರುತ್ತೆ. ಹಂಗೆ ಸಿಟ್ಟು, ಕೋಪ, ಹಠ ಜಾಸ್ತಿ ಇರುತ್ತೆ. ಬಾಯಿ ಬೊಂಬಾಯಿ, ಹೇಳಿದ ಮಾತೇ ಕೇಳಲ್ಲ, ಹೇಳಿದ ಮಾತೇ ಕೇಳಲ್ಲ. ಬಟ್ ಆದರೆ ಎಸ್ಪೆಷಲಿ ಕಲಿಯುಗದಲ್ಲಿ ಏನು ಬೇಕ್ರಿ? ಕಲಿಯುಗದಲ್ಲಿ ಬದುಕಕ್ಕೆ ಏನು ಬೇಕು? ಆರೋಗ್ಯ ಬೇಕು ಮೊದಲು, ನಂತರ ದುಡ್ಡು ಬೇಕು. ಆರೋಗ್ಯ ಮತ್ತು 500 ರೂಪಾಯಿ ನೋಟುಗಳು, ಇವೆರಡೇ ತಾನೇ ಬೇಕಾಗಿರೋದು ಇಂಪಾರ್ಟೆಂಟು. ಜೊತೆಗೆ ಒಳ್ಳೆ ಮನಸ್ಸಿರಬೇಕು, ಮಾನವೀಯತೆ ಗುಣಗಳಿರಬೇಕು. ಇಷ್ಟು ಇದ್ದುಬಿಟ್ರೆ ಇದಕ್ಕಿಂತ ಅದೃಷ್ಟ ಇನ್ನೇನ್ರಿ ಬೇಕು ಮನುಷ್ಯನಿಗೆ? ಉಸಿರು ಇರೋವರೆಗೂ ಆರೋಗ್ಯ, ಉಸಿರು ಹೋಗೋವರೆಗೂ ಜೇಬ್ನಲ್ಲಿ, ಪರ್ಸ್ನಲ್ಲಿ, ವೆನಿಟಿ ಬ್ಯಾಗ್ನಲ್ಲಿ, ಕ್ಯಾಶ್ ಬಾಕ್ಸು, ಗಲ್ಲಾಪೆಟ್ಟಿಗೆ, ವ್ಯಾಪಾರ ಮಾಡುವ ಸ್ಥಳದಲ್ಲಿ, ಮನೆಯಲ್ಲಿ, ಕುಟುಂಬದಲ್ಲಿ, SB ಅಕೌಂಟ್ನಲ್ಲಿ, ಕರೆಂಟ್ ಅಕೌಂಟ್ನಲ್ಲಿ 500 ರೂಪಾಯಿ ನೋಟುಗಳು ಚೆನ್ನಾಗಿದ್ದು, ಭಗವಂತ ಉಸಿರು ಹೋಗೋವರೆಗೂ ಆರೋಗ್ಯ ಕೊಟ್ಟು, ಒಳ್ಳೆ ಮನಸ್ಸು, ದಾನ ಧರ್ಮ ಮಾಡೋ ಅಂಥ ಪ್ರಕ್ರಿಯೆ ಮನಸ್ಸು ಕೊಟ್ಟುಬಿಟ್ಟ ಅಂತಂದರೆ ಇಡೀ ಪ್ರಪಂಚದಲ್ಲಿ, ಇಡೀ ವಿಶ್ವದಲ್ಲಿ, ಇಡೀ ಜಗತ್ತಿನಲ್ಲಿ ನಿಮ್ಮಂಥ ಅದೃಷ್ಟವಂತರು ಇನ್ಯಾರೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಭಗವಂತನಿಗೆ 108 thanks ಹೇಳಬೇಕು ಪ್ರತಿದಿನ ಇಷ್ಟೆಲ್ಲ ಕೊಟ್ಟ ಮೇಲೆ.
ಬೆಳೀತಾ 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 ನನಗೆ ಕಷ್ಟನೇ ಗೊತ್ತಿಲ್ಲ, ನನಗೆ ಕಷ್ಟಗಳೇ ಗೊತ್ತಿಲ್ಲ ಅಂದರೆ ಏನು ಅನ್ನುವ ಏಕೈಕ ರಾಶಿ ನಕ್ಷತ್ರದವರು ಯಾರಪ್ಪ ಅಂತಂದರೆ, ಎಸ್, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ. ನೋಡ್ರಿ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರದಲ್ಲಿ ಇಂದ್ರ ಹುಟ್ಟಿರೋದು. ಲಕ್ಷ್ಮೀದೇವಿ, ಸಾಕ್ಷಾತ್ ಲಕ್ಷ್ಮೀ. ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಶುಕ್ಲ ಪಕ್ಷದ ಜ್ಯೇಷ್ಠ ನಕ್ಷತ್ರದ ದಿನ ಕ್ಷೀರ ಸಮುದ್ರದಿಂದ ಲಕ್ಷ್ಮಿ ಉದ್ಭವ ಆಗಿರೋದು. ಅದಕ್ಕೆ ಎಲ್ಲ ಕಡೆ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡೋದು. ಜ್ಯೇಷ್ಠ ನಕ್ಷತ್ರದಲ್ಲಿ ಲಕ್ಷ್ಮಿ ಹುಟ್ಟಿರೋದು ಅಂಥ ನಕ್ಷತ್ರ. ಜ್ಯೇಷ್ಠ ಅಂದರೆ ದೊಡ್ಡ ನಕ್ಷತ್ರ. ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ಹಂಗೆ ಬಲಾಢ್ಯವಾಗಿರ್ತಾರೆ. I2 personality ಹಂಗೆ ಇರ್ತಾರೆ ಈ ವೃಶ್ಚಿಕ ರಾಶಿನವರು. I2 personality ಹಂಗೆ ಇರ್ತಾರೆ. ಇನ್ನು ಕುಂಭರಾಶಿ ಶತಭಿಷ ನಕ್ಷತ್ರ. ನೋಡಿ, 100 ನಕ್ಷತ್ರಗಳು ಸೇರಿದರೆ ಒಂದು ನಕ್ಷತ್ರ ಆಗುವ ಏಕೈಕ ನಕ್ಷತ್ರ ಶತಭಿಷ ನಕ್ಷತ್ರ, ಬ್ರಹ್ಮನ ನಕ್ಷತ್ರ. ನೋಡಿ, ಬ್ರಹ್ಮದೇವ ಹುಟ್ಟಿರೋ ನಕ್ಷತ್ರ ಕುಂಭರಾಶಿ ಶತಭಿಷ ನಕ್ಷತ್ರ. ತುಂಬ speed, aggressive nature, dynamic force, dynamic energy, dynamic ಮಾತುಗಳು. ಇವರೆಲ್ಲ ಲಾಯರ್ಸುಗಳು, ಜಡ್ಜ್ಗಳಾಗಲಿಕ್ಕೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ CBI, COD ಇದರಲ್ಲಿ ಭಾಳ ಚೆನ್ನಾಗಿರ್ತಾರೆ. ಬ್ಯಾಂಕಿಂಗ್ ಸೆಕ್ಟರ್ಸಲ್ಲಿ ಇರಲಿಕ್ಕೆ ಇವರೆಲ್ಲ ಕುಂಭರಾಶಿ ಶತಭಿಷ ನಕ್ಷತ್ರದವರು ಕೋರ್ಟುಗಳಲ್ಲಿ ಕೆಲಸ ಮಾಡೋದು. ಇನ್ನು ಮೂರನೇದು ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ. ಅನುರಾಧ ನಕ್ಷತ್ರದವರು ಸ್ವಲ್ಪ ಎಮೋಷ್ನಲ್ಲು, ತುಂಬ ಸೂಕ್ಷ್ಮ ಸ್ವಭಾವದವರು, ಸೆನ್ಸಿಟಿವ್ ಇರ್ತಾರೆ. ಬಟ್ ಆದರೂ ಒಳಗಡೆ ಅಗ್ರೆಸಿವ್ ನೇಚರ್, ಸಿಟ್ಟು ಕೋಪ ಇರುತ್ತೆ. ಅಷ್ಟು ಬೇಗ ಯಾರಿಗೂ ಈಲ್ಡ್ ಆಗಲ್ಲ ಇವರು. ತುಂಬ ಸೆಲೆಕ್ಟಿವ್ ಫ್ರೆಂಡ್ಸ್ನ ಮಾಡ್ಕೊತಾರೆ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದವರು. ಈ ಟಾಪ್ 3 ರಾಶಿ ನಕ್ಷತ್ರದವರು ಬೆಳೀತಾ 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 ಕಷ್ಟ ಅಂದರೆ ಏನು ನನಗೆ ಗೊತ್ತೇ ಇಲ್ಲ ಅನ್ನುವ ಇಡೀ ಜಗತ್ತಿನಲ್ಲಿ, ಇಡೀ ಪ್ರಪಂಚದಲ್ಲಿ, ಇಡೀ ವಿಶ್ವದಲ್ಲಿ ಏಕೈಕ ರಾಶಿ ನಕ್ಷತ್ರದವರು ಇವರೇ ಕಣ್ರಿ, ಖಂಡಿತವಾಗ್ಲು. ಯಾಕೆಂದರೆ ಜ್ಯೋತಿಷ್ಯ ಮಾರ್ಗದರ್ಶನ ಮಾಡುತ್ತಷ್ಟೇ, ಜ್ಯೋತಿಷ್ಯ ಗೈಡೆನ್ಸ್ ಮಾಡುತ್ತೆ. ಯಾವ ಜ್ಯೋತಿಷ್ಯಗಳು ಯಾರು ದೇವರಲ್ಲ, ಯಾರು ಪವಾಡ ಮಾಡೋರು ಯಾರೂ ಇಲ್ಲ. ಈ ಮೂರು ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ 100ಕ್ಕೆ 50% ಆಫ್ the peoples, 100ಕ್ಕೆ 50%, 50% ಆಫ್ the people's ಈ ರಾಶಿ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಬೆಳೀತಾ ಬೆಳೀತಾ ಕಷ್ಟನೇ ನನಗೆ ಗೊತ್ತಿಲ್ಲ ಅನ್ನುವ ಏಕೈಕ ರಾಶಿ ನಕ್ಷತ್ರ. ಅದರಲ್ಲೂ ಇವರಿಗೆ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, 10ನೇ ಮನೆ, 11ನೇ ಮನೆ ಜೊತೆಗೆ ನಾಲ್ಕನೇ ಮನೆ ಬಂದ್ಬಿಡ್ತಂದರೆ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಖಂಡಿತವಾಗ್ಲು. ಇವರಿಗೆಲ್ಲ 35 ವರ್ಷದ ನಂತರ ಬರಬೇಕು. 35 ವರ್ಷ ನಂತರ ದಶಾಭುಕ್ತಿಗಳಲ್ಲಿ ಮನೆಗಳ ಆಪ್ರೇಟ್ ಆಯಿತು ಅಂದರೆ ಇವರು ಮಾಡುವ ಉದ್ಯೋಗದಿಂದ, ಇವರು ಮಾಡುವ ವ್ಯಾಪಾರ ಬಿಸ್ನೆಸ್ಸಿಂದ, ರಿಯಲ್ ಎಸ್ಟೇಟಿಂದ, ಕೃಷಿ ವ್ಯವಸಾಯದಿಂದ, ರಾಜಕೀಯದಿಂದ, ಚಲನಚಿತ್ರರಂಗದಿಂದ, TV media ಮಾಧ್ಯಮ ಲೋಕದಿಂದ ಖಂಡಿತವಾಗ್ಲೂ ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬಿಡುತ್ತೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ಡಾಕ್ಟರ್ಸುಗಳಾಗ್ರಿ, ನಿಮಗೆ ನೀವೇ ಸೈಕ್ಯಾಟಿಸ್ಟುಗಳಾಗ್ರಿ. ಕಾಮನ್ ಸೆನ್ಸ್ ಇಟ್ಕೊಳ್ಳಿ, ಸಿಕ್ಸ್ತ್ ಸೆನ್ಸ್ ಆಪ್ರೇಟ್ ಮಾಡಿ, ಲೈಫ್ ಸ್ಟೈಲ್ ಬದಲಾವಣೆ ಮಾಡ್ಕೊಳ್ಳಿ. ನಿಮ್ಮ ಆಯ್ಕೆಗಳೇ, ನಿಮ್ಮ ಉದ್ಯೋಗದ ಆಯ್ಕೆ, ನಿಮ್ಮ ವ್ಯಾಪಾರದ ಆಯ್ಕೆ, ನಿಮ್ಮ ಕೃಷಿ ವ್ಯವಸಾಯದ ಆಯ್ಕೆ, ನಿಮ್ಮ ರಾಜಕೀಯದ ಆಯ್ಕೆ, ನಿಮ್ಮ ಚಲನಚಿತ್ರರಂಗದ ಆಯ್ಕೆ ನಿಮ್ಮನ್ನು ಲಕ್ಷಾಧಿಪತಿಗಳನ್ನಾಗಿ, ಕೋಟ್ಯಾಧಿಪತಿಗಳನ್ನಾಗಿ ಮಾಡಿಸುತ್ತೆ ಹೊರತು ಯಾವ ಜ್ಯೋತಿಷ್ಯಗಳು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಿಸಲ್ಲ. ತಿಳ್ಕೊಳ್ಳಿ, ಯಾರು ದೇವರಲ್ಲ, ಯಾರು ಪವಾಡ ಪುರುಷರಲ್ಲ. ಜ್ಯೋತಿಷ್ಯ ಕತ್ತಲಿನಿಂದ ಬೆಳಕಿಗೆ ಮಾರ್ಗದರ್ಶನ ಮಾಡುತ್ತೆ ಅಷ್ಟೇ. ನಮಸ್ಕಾರ.